ಹಲೋ ಫ್ರೆಂಡ್ಸ್, ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಬಾಲನ ಹತ್ರ ಬಂದು, ಮಗ ಎಫ್ ಡಿ ದುಡ್ಡು ಇವತ್ತೇ ಹೋಗಿ ಆ ಹೊಸ ಓನರ್ಗೆ ಕೊಟ್ಬಿಟ್ಟು ಹಾಲು ಉಗ್ಸ್ಬಿಡೋಣ, ಇವತ್ತೇ ಹೊಸ ಮನೆಗೆ ಎಂಟ್ರಿ ಕೊಟ್ಬಿಡೋಣ ಅಂತಾನೆ. ಆಗ ಬಾ ಹಾ ಅಂತಾನೆ ಗಾಬರಿಯಲ್ಲಿ ಬಾಲ. ಏನು ಏನಾಯ್ತೋ, ಜ್ವರ ಏನಾದರೂ ಇದೆಯಾ ಅಂತ ಜೀವ ಬಾಲನ ಮುಟ್ಟಿ ನೋಡ್ತಾನೆ. ಆಗ ಬಾಲ ರಚನಾ ಕಡೆಗೆ ಸನ್ನೆ ಮಾಡ್ತಾನೆ. ಜೀವ ರಚನಾನ ನೋಡ್ತಾನೆ. ರಚನಾ ಜೀವ ಮುಂದೆ ಬಂದು ನಿಂತ್ಕೊಂಡು, ಯಾಕ್ರಿ ಹೀಗೆ ಮಾಡಿದ್ರಿ ಅಂತಾಳೆ. ಬಾಲ, ಓನರ್ ಮನೆಗೆ ಹೋಗೋಣ ನಡಿ ಅಂತಾನೆ ಜೀವ. ಆಗ ರಚನಾ ಜೀವ ಕೈ ಹಿಡ್ಕೊಂಡು, ಇಲ್ಲಿ ನೋಡಿ, ಪ್ರಶ್ನೆ ಕೇಳೋಳು ನಿಂತಿದ್ರೆ ಉತ್ತರ ಕೊಡೋದು ಬಿಟ್ಟು ಅಲ್ಲೇನ್ರಿ ಮಾತು ನಿಮಗೆ? ಮನುಷ್ಯನ ಥರ ಕಾಣ್ತಿಲ್ವಾ ನಿಮ್ಮ ಕಣ್ಣಿಗೆ ನಾನು? ಸುಲಭವಾಗಿ ಸಿಗೋ ವಸ್ತುಗಳಿಗಾಗಲಿ ಮನುಷ್ಯರಿಗಾಗಲಿ ಬೆಲೆನೇ ಇಲ್ಲ ಅಲ್ವಾ ಈ ಪ್ರಪಂಚದಲ್ಲಿ ಅಂತಾಳೆ ರಚನಾ. ರಚನಾ, ನನಗೆ ನಿಮ್ಮ ಜೊತೆ ಆರ್ಗ್ಯೂ ಮಾಡೋ ಮೂಡಾಗಲಿ ಪುರ್ಸೊತ್ತಾಗಲಿ ಇಲ್ಲ. ನನಗೆ ನನ್ನದೇ ಆದಂತಹ ಸ್ಟ್ರಗಲ್ಸ್ ಇದೆ, ನಾನು ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ನಿಮ್ಮಿಂದ ನಮಗಾಗಿರೋ ಉಪಕಾರಗಳಿಗೆ ಹೃದಯಪೂರ್ವಕ ಧನ್ಯವಾದಗಳು. ಹೊರಡಿ ಇಲ್ಲಿಂದ, ನಿಮ್ಮ ಬದುಕನ್ನು ನೀವು ನೋಡ್ಕೊಳ್ಳಿ ಅಂತಾನೆ. ನನ್ನ ಬದುಕನ್ನು ಮಾತ್ರ ನೋಡ್ಕೊಳ್ಳೋ ಸ್ವಾರ್ಥಿ ಆಗಿದ್ದಿದ್ರೆ ನಿಮ್ಮ ಹತ್ರನ ಸುಳಿತನೂ ಇರಲಿಲ್ಲ ರೀ ನಾನು. ಉಪಕಾರಗಳಂತೆ ಧನ್ಯವಾದಗಳಂತೆ. ನಾನು ಯಾವ ಉಪಕಾರನೂ ಮಾಡಿಲ್ಲ ಸ್ವಾಮಿ, ನಾನು ನಿಮಗೆ ಧನ್ಯವಾದ ಹೇಳೋದಕ್ಕೆ. ಕೃಷ್ಣ ನನ್ನ ಮಗಳು, ನಾನೇ ಮಾಡಿದರೂ ಅವಳಿಗೋಸ್ಕರ ಮಾತ್ರನೇ ಅಂತ ಕೃಷ್ಣನ ಹಿಡ್ಕೋತಾಳೆ ರಚನಾ. ಆಗ ಕೃಷ್ಣನ ಜೀವ ಕರ್ಕೊಂಡು, ಅದನ್ನು ನೀವು ಹೇಳಿ ನಾನು ತಿಳ್ಕೊಬೇಕಾಗಿಲ್ಲ. ಆಕಾಶದಲ್ಲಿದ್ದ ಸೂಪರ್ ಸ್ಟಾರು ಭೂಮಿಗಿಳಿದು ಬಂದು ನಮ್ಮ ಜೊತೆ ನಿಂತಿದ್ದಾರೆ ಅಂದರೆ ಅದಕ್ಕೆ ಕಾರಣ ಕೃಷ್ಣ ಅಂತ ನನಗೂ ಗೊತ್ತಿದೆ ಕಣ್ರಿ ಅಂತಾನೆ ಜೀವ. ಮತ್ತ್ಯಾಕೆ ನನ್ನನ್ನು ಅವಳಿಂದ ದೂರ ಮಾಡಿ ಕರ್ಕೊಂಡು ಬಂದ್ರಿ, ಅದು ಒಂದು ಮಾತು ಹೇಳಿದೆ ಅಂತ ತಪ್ಪು ನಾನೇನ್ರಿ ಮಾಡಿದ್ದೆ ಅಂತಾಳೆ ರಚನಾ. ರಚನಾಗೆ ಕೊಡು ಅಂತ ನಾನು ನಿಧಿಗೆ ಕೊಟ್ಟ ಲೆಟರ್ ರಚನಾ ಕೊಡಲಿಲ್ವಾ, ಅದಕ್ಕೆ ಇವರಿಗೆ ವಿಷಯ ಗೊತ್ತಿಲ್ಲ ಅಂತ ಜೀವ ಯೋಚನೆ ಮಾಡ್ತಾನೆ. ಹೇಳ್ರಿ, ನಾನು ನಿಮ್ಮನ್ನೇ ಕೇಳ್ತಿರೋದು, ಔಟ್ರೈಟ್ ಆಗಿ ರಿಜೆಕ್ಟ್ ಮಾಡೋ ತಪ್ಪು ನಾನೇನು ಮಾಡಿದ್ದೀನಿ ಅಂತಾಳೆ ರಚನಾ. ತಪ್ಪು ನಿಮ್ದಲ್ಲ, ನಿಮ್ಮನ್ನು ನಂಬಿಕೊಂಡು ನಿಮ್ಮ ಹಿಂದೆನೇ ನಿಮ್ಮ ಮನೆಗೆ ಬಂದ್ವಲ್ಲ, ನಮ್ಮದು ತಪ್ಪು. ನಿಮ್ಮ ಮನೆಯವ್ರ ಬಗ್ಗೆ ಗೊತ್ತಿದ್ದು ಸ್ವಾಭಿಮಾನ ಇರೋ ಯಾರಾದರೂ ನಿಮ್ಮ ಮನೆ ಹೊಸ್ತಿಲನ್ನ ತುಳಿತಾರೇನ್ರಿ? ಆದರೂ ನಾವು ಬಂದ್ವಿ ಯಾತಕ್ಕೆ? ನಿಮಗೋಸ್ಕರ. ಬದಲಾಗಿ ನಮಗೆ ಸಿಕ್ಕಿದ್ದೇನು? ಬರೀ ಅವಮಾನ. ಅದಾದರೂ ಹಾಳಾಗಿ ಹೋಗಲಿ, ಹಲ್ಲು ಕಚ್ಕೊಂಡು ಸಹಿಸ್ಕೊಳ್ಳೋಣ ಅಂದರೆ ತೀರಾ ಪ್ರಾಣಕ್ಕೆ ತಂದುಬಿಟ್ರೆ ಹೇಗ್ರಿ ಅಂತಾನೆ ಜೀವ. ಏನ್ರಿ ಹೇಳ್ತಿದ್ದೀರಾ ನೀವು, ಯಾರಿಂದ ಪ್ರಾಣಾಪಾಯ ಆಯಿತು ನಿಮಗೆ ಅಂತಾಳೆ ರಚನಾ. ನಿಮ್ಮಮ್ಮ ವಜ್ರೇಶ್ವರಿಯಿಂದ ಅಂತಾನೆ ಜೀವ. ಈಚೆ ವಜ್ರೇಶ್ವರಿ ಎಷ್ಟೇ ಫೋನ್ ಮಾಡಿದ್ರು ಆ ಟೈಗರ್ ಫೋನ್ ತೆಗಿತಿಲ್ಲ ತೇಜ, ಅಲ್ಲ ಏನು ನಡೀತಿದೆ ಅಲ್ಲಿ ಅಂತಾಳೆ. ಆಗ ತೇಜಂಗೆ ಮೆಸೇಜ್ ಬರುತ್ತೆ, ಅತ್ತಿಗೆ ಟೈಗರ್ ಮೆಸೇಜ್ ಮಾಡಿದ್ದಾನೆ ಅಂತಾನೆ ತೇಜ. ಏನಂತೆ ಅಂತಾಳೆ ವಜ್ರೇಶ್ವರಿ. ರಚನಂಗೆ ಜೀವ ಸಿಕ್ಬಿಟ್ನಂತೆ ಅಂತಾನೆ ತೇಜ. ಎಲ್ಲಿ, ಯಾವಾಗ? ತೇಜ, ಇವಾಗ ಫಸ್ಟ್ ಅಲ್ಲಿಗೆ ನಾವು ಹೋಗಬೇಕು, ಚಿತ್ರನ ಇಲ್ಲ ಸಲ್ಲದನ್ನು ಹೇಳಿ ಅವಳ ತಲೆಗೆ ತುಂಬೋಕ್ಕೂ ಮೊದಲು ನಾವು ಅಲ್ಲಿರಬೇಕು ಅಂತಾಳೆ ವಜ್ರೇಶ್ವರಿ. ಹೌದಕ್ಕ, ಮೊದಲೇ ಅವನು ಮಾತಲ್ಲಿ ಮೋಡಿ ಮಾಡಿಬಿಡ್ತಾನೆ, ಉಲ್ಟಾ ಸೀದಾ ಮಾತಾಡಿ ರಚನಾ ನಮ್ಮ ವಿರುದ್ಧ ಎತ್ತು ಕಟ್ಬಿಟ್ರೆ ಕಷ್ಟ ಆಗುತ್ತೆ ಅಂತಾರೆ ಆರತಿ. ನಿಜಾನೇ, ಅವನು ಎಲ್ಲಿದ್ದಾನೆ ಅಂತ ತಿಳ್ಕೊಳ್ಳೋಣ ಅಂದರೆ ಈ ಟೈಗರ್ ಬೇರೆ ಫೋನ್ ತೆಗಿತಿಲ್ಲ ಅಂತಾನೆ ತೇಜ. ನಾವು ಅವನ ಲೊಕೇಶನ್ ತಿಳ್ಕೊಂಡು ಹೋಗುವಷ್ಟರಲ್ಲಿ ಅವನು ರಚನಾನ ಬ್ರೈನ್ ವಾಶ್ ಮಾಡಿದರೆ ಅಂತಾಳೆ ಆರತಿ. ಹಾಗಾಗಲ್ಲ, ಅವಳು ನನಗೆ ಮಾತು ಕೊಟ್ಟಿದ್ದಾಳೆ, ಅವನ ಲೈಫಲ್ಲಿ ಕಾಲಿಡಲ್ಲ ಅಂತ ಅಂತಾಳೆ ವಜ್ರೇಶ್ವರಿ. ಅಶ್ವಿನ್ ವಿಚಾರದಲ್ಲಿ ಮಾತು ಕೊಟ್ಟಿದ್ಲು ಅವಳು, ಮದುವೆ ಆಗೇ ಆಗ್ತೀನಿ ಅಂತ ಅಂತಾಳೆ ಆರತಿ. ನಾನು ರಚನಾ ಜೊತೆನೇ ಮಾತಾಡ್ತೀನಿ ಅಂತ ವಜ್ರೇಶ್ವರಿ ರಚನೆಗೆ ಕಾಲ್ ಮಾಡಿದರೆ ಅವಳು ಕಾಲ್ ರಿಸೀವ್ ಮಾಡಲ್ಲ. ಈಚೆ ಜೀವ, ನಿಮ್ಮ ಅಮ್ಮಂಗೆ ನನ್ನ ಕಂಡ್ರೆ ಆಗಲ್ಲ, ನಿಮ್ಮ ಜೊತೆಗೆ ನಾನು ನಿಮ್ಮ ಮನೆಗೆ ಬಂದಾಗ ಅಳಿಯನ ಹೆಸರಲ್ಲಿ ಅವಮಾನ ಮಾಡಿದರು, ಓಡ್ಸೋಕ್ಕೆ ನೋಡಿದರು, ನಾನು ಆಚೆ ಹೋಗಲಿಲ್ಲ. ನಿಹಾರಿಕಾ ಕೃಷ್ಣಗೆ ಬಾಂಬಿಟ್ಟಾಗ ಹೊರಟೋಗ್ತೀನಿ ಅಂತ ನೋಡಿದರು, ನಾನು ಹೋಗಲಿಲ್ಲ. ನಂತರ ಹೋಮ ಅರೇಂಜ್ ಮಾಡಿ ಎದೆಗೋದ್ರು. ಈಗ ಮನೆ ಬಿಟ್ಟು ಹೋಗ್ತೀನಿ ಅಂತ ನೋಡಿದರು, ಹೋಗಲಿಲ್ಲ. ಅವ್ರ ಫಸ್ಟ್ರೇಟು ಮತ್ತೆ ಹೆಚ್ಚಾಯಿತು. ಇನ್ನು ಇವನು ರಚನಾ ಹಿಂದ ದೂರ ಹೋಗಲ್ಲ, ಇವನು ಈ ಪ್ರಪಂಚದಿಂದಲೇ ದೂರ ಕಳಿಸ್ಬಿಡೋಣ ಅಂತ ನನ್ನ ಕಿಡ್ನಾಪ್ ಮಾಡಿಸಿ ಸಾಯಿಸೋಕೆ ನೋಡಿದರು. ಅದರಷ್ಟು ಚೆನ್ನಾಗಿತ್ತು, ತಪ್ಪಿಸ್ಕೊಂಡೆ ನಾನು ಅಂತಾನೆ ಜೀವ. ಸುಳ್ಳು ಹೇಳೋಕ್ಕೂ ಒಂದು ಮಿತಿ ಇರಬೇಕು ಜೀವ. ನಮ್ಮ ಅಮ್ಮಂಗೂ ಆಗಲ್ಲ ನಿಮಗೂ ಆಗಲ್ಲ ಅನ್ನೋದು ನನಗೂ ಗೊತ್ತು. ಆದರೆ ಅವರನ್ನು ಒಬ್ಬರು ಕೊಲೆಗಾರ್ತಿ ಅಂತ ಪ್ರಾಜೆಕ್ಟ್ ಮಾಡ್ತೀರಾ ನೋಡಿ, ಅದನ್ನು ನಿಮಗೆ ಅವ್ರ ಮೇಲಿರೋ ಕೋಪ ಅನ್ನಲ್ಲ, ದ್ವೇಷ ಅಂತಾರೆ ಅಂತಾಳೆ ರಚನಾ. ಆ ದ್ವೇಷ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಶ್ಯಾಂಪಲ್ ಕಳಿಸ್ತೀನಿ ನೋಡಿ, ನೀವೇ ಡಿಸೈಡ್ ಮಾಡ್ಕೊಳ್ಳಿ ಅಂತ ವಿಡಿಯೋನ ಕಳಿಸ್ತಾನೆ ಜೀವ. ಅದರಲ್ಲಿ ವಜ್ರೇಶ್ವರಿ ಮಾತಾಡಿದ್ದು, ರೌಡಿಗಳು ಹೊಡೆದಿರೋದು, ರಚನಾ ವಿರುದ್ಧ ಮಾತಾಡಿದ್ದು ಎಲ್ಲ ಇರುತ್ತೆ. ಅದನ್ನು ಕೇಳಿ ರಚನಾ ಶಾಕ್ನಿಂದ ಜೀವನ ನೋಡ್ತಾಳೆ. ಆಗ ಟೈಗರ್ಗೆ ವಜ್ರೇಶ್ವರಿ ಕಾಲ್ ಬರುತ್ತೆ. ಟೈಗರ್ ಆಚೆ ಹೋಗ್ತಾನೆ. ಈಚೆ ವಜ್ರೇಶ್ವರಿ ರಚನಾ ಫೋನ್ ತೆಗಿತಿಲ್ಲ, ಟೈಗರ್ ಕೂಡ ಫೋನ್ ರಿಸೀವ್ ಮಾಡ್ತಿಲ್ಲ. ನೀನು ಅವಳನ್ನು ನೋಡೋಕೆ ಹೋಗೋಕೆ ಬಿಡಬಾರ್ದಿತ್ತು ಅಂತ ಆರ್ತಿಗೆ ಬೈತಾರೆ. ಅಕ್ಕ, ನಾನು ತುಂಬ ಹೇಳಿದೆ, ಅವಳು ನನ್ನ ಮಾತು ಕೇಳಲಿಲ್ಲ ಅಂತಾಳೆ ಆರ್ತಿ. ಆ ರಚನಾ ತಲೆಗೆ ಏನೇನು ತುಂಬ್ತಾನೋ ದೇವ್ರೇ ಅಂತಾಳೆ ವಜ್ರೇಶ್ವರಿ. ಆಗ ಟೈಗರ್ ಕಾಲ್ ಬರುತ್ತೆ. ಎಲ್ಲಿದ್ದೀರಾ ಅಂತಾಳೆ ವಜ್ರೇಶ್ವರಿ. ಆ ಜೀವ ಸರಿಯಾಗಿ ಖಾರ ಹಾಕ್ಕೊಂಡು ನಮ್ಮ ತಲೆ ರುಬ್ತಿದ್ದಾನೆ ಮೇಡಮ್ ಅಂತಾನೆ ಟೈಗರ್. ಏನು ಹೇಳ್ತಿದ್ಯಾ ಅಂತಾಳೆ ವಜ್ರೇಶ್ವರಿ. ನಾವು ಕಿಡ್ನಾಪ್ ಮಾಡಿ ಟಾರ್ಚರ್ ಮಾಡಿರೋದನ್ನು ಹೇಗೋ ವಿಡಿಯೋ ರೆಕಾರ್ಡ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾನೆ ಮೇಡಮ್. ಈಗ ಅದನ್ನು ಅವನು ರಚನಾ ಮೇಡಮಿಗೆ ತೋರಿಸ್ತಿದ್ದಾನೆ, ಮುಗೀತು ನಮ್ಮ ಕತೆ ಅಂತಾನೆ ಟೈಗರ್. ಆಗ ಶಾಕ್ನಿಂದ ಫೋನ್ನ ಕೆಳಗಡೆ ಹಾಕ್ತಾಳೆ ವಜ್ರೇಶ್ವರಿ. ಅತ್ತಿಗೆ ಏನಂದ ಅವನು ಅಂತಾನೆ ತೇಜ. ಈಚೆ ಜೀವ, ಇದೇ ರೀ ನೀವು ತಾಯಿ ಅನ್ಕೋತಾ ಇರೋ ವಜ್ರೇಶ್ವರಿ ನಿಜ ರೂಪ. ರಚನಾ, ಅವರಿಗೆ ನಿಮ್ಮ ಪ್ರೀತಿ ಅರ್ಥ ಆಗಲ್ಲ, ಅದು ಅವ್ರಿಗೆ ಬೇಕಾಗೂ ಇಲ್ಲ. ಅವ್ರಿಗೆ ಬೇಕಾಗಿರೋದು ನಿಮ್ಮಿಂದ ಸಿಗೋ ಹಣ, ಅಂತಸ್ತು ಮಾತ್ರನೇ. ಅವ್ರ ಪಾಲಿಗೆ ನೀವು ಒಂದು ದುಡಿಯೋ ಯಂತ್ರ. ನೀವು ಜೀವನ ಪೂರ್ತಿ ನಾನ್ ಸ್ಟಾಪ್ ಆಗಿ ದುಡಿತಾನೆ ಇರಬೇಕು, ಅವ್ರ ಕಂಟ್ರೋಲ್ನಲ್ಲಿದ್ದು ಅವ್ರು ಹೇಳ್ದಂಗೆ ನಡ್ಕೋಬೇಕು ಅನ್ನೋದೇ ವಜ್ರೇಶ್ವರಿ ಅವರ ಆಸೆ ಆಕಾಂಕ್ಷೆ ಎಲ್ಲದು. ಅದಕ್ಕೆ ಯಾರಾದರೂ ನಿಮ್ಮ ಹತ್ರ ಆದರೆ ಅವರಿಗೆ ಭಯ ಶುರುವಾಗುತ್ತೆ, ನಮ್ಮ ಕಂಟ್ರೋಲಿನಿಂದ ತಪ್ಪು ಹೋಗ್ತಾಳೆ ಅಂತ ಆತಂಕ ಶುರುವಾಗುತ್ತೆ. ಅದಕ್ಕೆ ನಿಮ್ಮನ್ನು ದಾಳವಾಗಿ ಬಳಸ್ಕೊಂಡು ನಿಮ್ಮಿಂದ ದೂರ ಮಾಡ್ತಾರೆ. ನನ್ನ ವಿಷಯದಲ್ಲಿ ಅದು ಸಾಧ್ಯವಾಗಿಲ್ಲ, ಅದಕ್ಕೆ ನಾನು ಮುಗಿಸೋಕೆ ಪ್ರಯತ್ನ ನಡೀತು. ಒಂದು ವೇಳೆ ಅದೃಷ್ಟ ಕೆಟ್ಟು ನಾನೇನಾದರೂ ಸತ್ತೋಗಿದ್ರೆ ಕಿಡ್ನಾಪರ್ಸು ನನ್ನ ಅಳಿಯನ್ನ ಸಾಯಿಸಿದ್ರು ಅಂತ ದೊಡ್ಡದಾಗಿ ಡ್ರಾಮಾ ಮಾಡಿ ನಿಮ್ಮನ್ನು ನಂಬಿಸಿರೋರು. ನಿಮ್ಮನ್ನು ನಂಬಿಸೋ ಅವಶ್ಯಕತೆ ಇಲ್ಲ. ನಿಮ್ಮ ತಾಯಿ ಬಗ್ಗೆ ಯಾರೇನೇ ಹೇಳಿದ್ರು ಅದನ್ನು ನೀವು ಕಿವಿಗೆ ಹಾಕ್ಕೊಳ್ಳೋದೇ ಇಲ್ಲ ಅಂತ ಕುರುಡು ನಂಬಿಕೆ ನಿಮಗೆ ಅವ್ರ ಮೇಲೆ. ಅಂತ ವಾತಾವರಣದಲ್ಲಿ ನಾನು ನನ್ನ ಮಗಳ ಜೊತೆಯಲ್ಲಿ ಹೇಗಿರೋದು? ನನ್ನಂಥ ನನಗೆ ಈ ರೇಂಜ್ಗೆ ಅಟ್ಯಾಕ್ ಮಾಡ್ತಾರೆ ಅಂದರೆ ಆ ಮಗುನ ಸುಮ್ಮನೆ ಬಿಡ್ತಾರಾ ಅಂತಾನೆ ಜೀವ. ಆಗ ಕೃಷ್ಣ, ವಜ್ರೇಶ್ವರಿ ಅಜ್ಜಿ ತುಂಬ ಕೆಟ್ಟವರು ಅಮ್ಮ, ಬೇಬಿನ ಸುಮ್ಮನೆ ಬಿಡಲ್ಲ ಅಂತ ಹೇಳೋದನ್ನು ನಾನು ಕೇಳಿಸ್ಕೊಂಡೆ ಅಮ್ಮ, ನಿಮಗೆ ಅದನ್ನು ಹೇಳೋಕೆ ಟ್ರೈ ಮಾಡಿದೆ, ನೀವು ನಂಬಲ್ಲ ಅಂತ ಗೊತ್ತಾದ ಮೇಲೆ ನಾನು ಸುಮ್ಮನಾದೆ. ನನಗೆ ತುಂಬ ಭಯ ಆಗೋಯ್ತು ಅಮ್ಮ, ಮನೇಲಿದ್ದರೆ ನನ್ನ ಬೇಬಿಗೆ ತೊಂದರೆ ಆಗುತ್ತೆ ಅಂತ ನಮ್ಮನೆಗೆ ಹೋಗೋಣ ಅಂತ ಹೇಳಿದೆ ಅಂತಾಳೆ ಕೃಷ್ಣ. ನೀವು ಇರುವಾಗ ಮನೆ ಬಿಟ್ಟು ಹೋಗಿದ್ರೆ ನಿಮಗೆ ಕಾರಣ ಹೇಳಬೇಕಾಗಿತ್ತು, ಅದರಿಂದ ನಿಮ್ಮ ಮನಸ್ಸಿಗೆ ಗಾಯ ಆಗ್ತಿತ್ತು, ಅದಕ್ಕೆ ನೀವು ಇಲ್ಲದೇ ಇರೋ ಟೈಮಲ್ಲಿ ಹೇಳದೆ ಕೇಳದೆ ಬಂದಿದ್ದು ರಚನಾ. ನಮಗೆಲ್ಲ ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ, ಗೌರವ ಇದೆ, ಹಾಗಂದ ಮಾತ್ರಕ್ಕೆ ನನ್ನ ಕೃಷ್ಣನ ಪ್ರಾಣನ ಪಣಕ್ಕಿಡುವಷ್ಟು ಧೈರ್ಯ ನನಗಿಲ್ಲ ಅಂತಾನೆ ಜೀವ. ಆಗ ರಚನಾ ಅಲ್ಲಿಂದ ಹೊರಡ್ತಾಳೆ. ಅಮ್ಮ I am sorry ಅಂತ ಕೃಷ್ಣ ಬಾಯ್ ಮಾಡ್ತಾಳೆ. ರಚನಾ ವಾಪಸ್ ಕಾರಲ್ಲಿ ಬರುವಾಗ ನಡೆದಿದ್ದೆಲ್ಲವನ್ನು ನೆನ್ಪು ಮಾಡ್ಕೋತಾಳೆ. ರಚನಾ ಮನೆ ಒಳಗೆ ಸಿಟ್ಟಿನಿಂದ ಬರ್ತಾಳೆ. ಆಗ ನಿಧಿ, ಅಕ್ಕ ಜೀವ ಸಿಕ್ಕಿದ್ರ, ಕೃಷ್ಣನ್ ಮಾತಾಡ್ಸ್ದ, ಏನಂತ ಹೇಳಿದ್ರು ಅಂತಾಳೆ. ಮನೆಯಲ್ಲಿ ಇರೋರನ್ನೆಲ್ಲ ಕರಿ ಅಂತ ಕೂಗ್ತಾಳೆ ರಚನಾ. ಯಾಕೆ ಅಂತಾಳೆ ನಿಧಿ. ಹೇಳ್ದಷ್ಟು ಮಾಡು ಅಂತಾಳೆ ರಚನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.